ನಮಸ್ಕಾರಪ್ಪ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ ಮಂದಿಗೆ. ಇವತ್ತು ಗದಗ ಡಿಸ್ಟಿಕ್ನಾಗ ಒಂದು ಬೆಂಕಿ ಹುಡ್ ಬಂಪರ್ ಮಾಡೀವಿ. ಇಡೀ ಗದಗ ಡಿಸ್ಟಿಕ್ನಾಗ ಯಾರು ಮಾಡಿಲ್ಲ ಅಂತ ಬಂಪರ್ ನಮ್ಮ ಅಣ್ಣ ಇವತ್ತು ಕುಂದ್ರಸನ. ಬಂಪರ್ ನೋಡಿ ಬರ್ರಿ ಹೆಂಗೈತಿ. ನೀವೇ ನೋಡಕತ್ತಿರಲ್ಲ, ಇದು ಸೋನಾಲಿಕಾ ಟೈಗರ್ ಐವತ್ತು ಎಚ್ ಪಿ ನ್ಯೂ ಮಾಡಲ್ ಗಾಡಿ. ಕೊಪ್ಪಳ ಡಿಸ್ಟಿಕ್ಕಿಂದ ನಮ್ಮ ಊರಿಗೆ ಬಂದೈತಿ. ನಾವು ಹುಡ್ಡ ಬಂಪರ್ ಚಲೋ ಮಾಡ್ತೀವಿ ಅಂತಂದು ಈ ಸದ್ದ ಅವ್ರು ಬಂಪರ್ ಮಾಡ್ಸಕತ್ತಾರ. ಬಂಪರ್ ನೋಡ್ರಿ ಹೆಂಗೈತಿ. ಬರೋಬ್ಬರಿ ಎರಡೂವರೆ ಕ್ವಿಂಟಲ್ ವಜ್ಜೆ ಬರ್ತೈತಿ ಇದು ಬಂಪರ್. ಕಣಕ್ ಹಾಕ್ತಾನಂತ ಹುಡುಗ ಮುಂದೆ ಗಾಡಿನ, ಅದಕ್ಕೆ ರೆಡಿ ಮಾಡೀವಿ. ಸೈಡ್ ಚಾನಲ್ ನೋಡ್ರಿ ಹೆಂಗೈತಿ. ತಿಂಡಿ ಮೇಲೆ ಸೈಡ್ ಚಾನಲ್ ಕುಂದರ್ಸಿವಿ. ಇಲ್ಲಿಂದ ನಾವು ನಾರ್ಮಲ್ ಆಗಿ ಇಲ್ಲಿ ಇಲ್ಲಿ ಮಟ್ಟ ಕುಂದರ್ಸ್ತಿದ್ವಿ, ಆದ್ರೆ ಇವ ಹೆಚ್ಚಿಗೆ ಬೇಕು ನನಗೆ ಫುಲ್ ಹೆವಿ ಬೇಕಂದ್ರೆ ಇದಕ್ಕೆ ಇಲ್ಲಿ ಮಟ್ಟ ತಂದು ಕುಂದರ್ಸಿವಿ. ಇನ್ ಕೇಸ್ ಎಲ್ಲಾರ ಮುಂದೆ ಇವ ಕಣಕ್ಕೆ ಹೋಗ್ಕನಂದ್ರೆ ಇದನ್ನ ಇಲ್ಲಿ ಎಬ್ಬಿಸಿ ಮತ್ತೆ ಇಲ್ಲಿ ತೊಗೊಂಡೋಗಿ ಎಲ್ಲ ಫುಲ್ ಸಿಸ್ಟಮ್ ಮಾಡ್ತೀವಿ. ಸೈಡ್ ಗುಂಡು ನೋಡ್ರಿ, ಇದ್ರದ್ದು ಇದು ಬೆಡ್ ಪೈಪ್ ಕಿವಿ ಸಟ್ಟು ರೆಡಿ ಆಗಕತೈತಿ. ಇನ್ನ ಇವತ್ತು ಕಿವಿ ಕುಂದರ್ಸಿ ಪೇಂಟಿಗೆ ನಿಲ್ತೀವಿ. ಅಂದಂಗ ಇಲ್ಲಿ ಪಂಪ್ ಪವರ್ ಸ್ಟೇರಿಂಗ್ ಪಂಪ್ ಹತ್ಬಾರ್ದು ಅಂತಂದು ಇದು ಎಷ್ಟು ಕಟ್ ಮಾಡೈತಿ. ಇದು ಎಷ್ಟು ಕಟ್ ಮಾಡಿ ಠೇವಣಿ ಕಳ್ಕಂತಂದ್ರೆ, ಆದ್ರೆ ಇಲ್ಲಿ ಒಳಗೆ ಬುಡಕ್ಕೆ ಸಪೋರ್ಟ್ ಕೊಟ್ಟಿವಿ ನೋಡ್ರಿ. ಇಲ್ಲಿ ಒಂದು ಹೆವಿ ಆ್ಯಂಗಲ್ ಇಟ್ಟು ವೆಲ್ಡಿಂಗ್ ಮಾಡಿರ್ತೀವಿ ಒಳಗೆ. ಅಂದ್ರೆ ಇದಕ್ಕೆ ಚಾನಲ್ ಏನು ಸಪೋರ್ಟ್ ಹೆಂಗಿರುತ್ತೆ ನೋಡಿ, ಫಸ್ಟಿಗೆ ಹಂಗೆ ಇರ್ತೈತಿ. ಆ ಕಡೆನೂ ಒಂದು ಸ್ವಲ್ಪ ಕಟ್ ಮಾಡಿವಿ, ಯಾಕಂದ್ರೆ ಈ ಪಂಪ್ ಹತ್ಬಾರ್ದು ಗಾಡಿಗೆ. ಇದ್ರದ್ದು ಪೂರ್ತಿ ಇನ್ಸ್ಟಾಗ್ರಾಮ್ ರೀಲ್ಸ್ನಾಗ ಬರ್ತೈತಿ, ಸದ್ದಾ ಮೇಸ್ತ್ರಿ ಅಕೌಂಟ್ನಾಗ ಫಾಲೋ ಮಾಡಿರಿ ಯಾರ್ಯಾರು ಫಾಲೋ ಮಾಡಿಲ್ಲ. ನಮ್ಮ ಯೂಟ್ಯೂಬ್ ಚಾನಲ್ನಾಗ ಪೂರ್ತಿ ವಿಡಿಯೋ ಐತಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಸೈಡ್ ಕಿವಿ ಸೆಟ್ ಮಾಡಾಕತ್ತೀವಿ ಈಗ ತಿಂಡಿಲೆ. ಈ ಕಿವಿ ರೆಡಿಗೆ ಅವೆಲ್ಲ ಗ್ರೈಂಡಿಂಗ್ ಮಾಡಿಟ್ಟಿವಿ. ಈಗ ಸೈಡ್ ಕಿವಿ ಪಿಟ್ ಹಾಕಾವ ಈಗ ಸಣ್ಣದ್ರಾಗ.
ನಮಗೆಲ್ಲ ಗೊತ್ತಾಗೋಯ್ತು.
ದೈವ ಇವತ್ತಿಗೆ ಮೂರನೇ ದಿನ ಊರಾಗಿಲ್ಲದ ಬಂಪರ್ ಮಾಡಕತ್ತ ಮೇಸ್ತ್ರಿ ಹಿಂದ ಸ್ವಚ್ಛ ಮಾಡ್ಕೊಳಕತ್ತಾನ. ನಾವು
ಬರೀ ಇಂಥದೆಯಾ.
ಆಲ್ಮೋಸ್ಟ್ ನಮ್ದೆಲ್ಲ ವರ್ಕ್ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗೈತಿ. ಮುಂದೆ ಇನ್ನೊಂದು ಸ್ವಲ್ಪ ಪ್ಲಾಟ್ಫಾರ್ಮಿಗೆ ಗ್ರೈಂಡಿಂಗ್ ಮಾಡ್ಬೇಕು. ಮೇಸ್ತ್ರಿ ಕೆಲಸ ಎಲ್ಲ ಫುಲ್ ಮುಗತಿ. ಇಲ್ಲಿ ಆರ್ ಸಿ ಬಿ ಅಂತ ಐತಿ. ನಮ್ಮ ಈರಣ್ಣ ಮೇಸ್ತ್ರಿದು ಪೇಂಟಿಂಗ್ ವರ್ಕ್ ಚಲೋ ಆಗೈತಿ. ಈಗ ಇಟ್ಟತನ ಮಾಡಿದ್ ಒಂದು ಲೆಕ್ಕ ಆದ್ರೆ ಇತ್ತೊಂದು ಒಂದು ಲೆಕ್ಕ ಐತಿ. ಇದಾದ್ಮ್ಯಾಗ ನಂದು ಒಂದು ಲೆಕ್ಕ ಐತಿ. ಮೂರು ಲೆಕ್ಕ ಮಾಡಿ ಗಾಡಿ ಇಲ್ಲಿದ್ದ ಡೆಲಿವರಿ ಆಗ್ಬೇಕು ನೋಡ್ರಿ. ತಿಂಡಿ ಮೇಲೆ ಪೇಂಟ್ ಹಚ್ಚಕತ್ತಾನ ಮೇಸ್ತ್ರಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
Hold me close till I get up. Time is barely on our side. I don't wanna waste what's left.
ನಮ್ಮ ಹುಲಿ ತಿಂಡಿ ಮೇಲೆ ಬಂಪರ್ ಮಾಡ್ಸ್ಯಾನ. ಅವನು ನಾ ಮಿಕ್ಕಿದ ಮಗ, ಊರಾಗಿಲ್ಲದ ಮಗ, ಊರಾಗಿದ್ದಿದ್ ಮಗ ಬರ್ಸನಂತ ನಾ ಮಾಡಿದ್ದೆ. ಆದ್ರ ಅಪ್ಪನ ಕನಸು ಅಂತ ಬರ್ಸ್ಬಿಟ್ಟನ. ಎಮೋಷನಲ್ ಡ್ಯಾಮೇಜ್ ಮಾಡಕತ್ತಾನ ಎಲ್ಲರಿಗೆ. ಹೊಸ ಟ್ರೆಂಡ್ ಇದು, ಅಪ್ಪನ ಕನಸು ಅಂತ ಬರ್ಸ್ಯಾನ. ಇನ್ನ ಏನೇನ್ ಮಾಡ್ತೀರಿ ನೋಡ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ತಿಂಡಿ ಮೇಲೆ ಫುಲ್ ತಿಂಡಿ ಮೇಲೆ ಬಂಪರ್ ರೆಡಿ ಆಗೈತಿ. ಆದ್ರ ಅಪ್ಪನ ಕನಸು ಅಂತ ಬರ್ಸ್ಯಾನ ಅಣ್ಣ. ಎಮೋಷನಲ್ ಬ್ಲಾಕ್ ಮೇಲ್ ಮಾಡಕ ಅವ್ರ ಅಪ್ಪಾಜಿನ. ಯಾಕಂದ್ರೆ ಬಂಪರಿಂದ ರೊಕ್ಕ ಕೊಟ್ರೆ ಕೊಡ್ಬಾರ್ದು ಯಾಕೆ ಅವ್ರ ಅಪ್ಪ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸೋಂಪುರ್ ದಾದಾ ಅಂತ ಬರ್ಸ್ಯಾನ, ಸೋಂಪುರ್ ಕಾ ಮಹಾರಾಜ್ ಅಂತ ಐತಿ. ಈ ಕಡೆ ತಾಯಿ ನೆರಳು ಅಂತ ಬರ್ಸ್ಯಾನ. ಅಚ್ಚಕ್ ಇಚ್ಚಕ್ ನೋಡಿ ಡಬಲ್ ಸೆಟ್ ಕಿವಿ ರೆಡಿ ಅದಾವು. ತಿಂಡಿ ಮ್ಯಾಗ ಇಲ್ಲಿಂದ ಇಲ್ಲಿ ಮಠ ಸಪೋರ್ಟ್ ಐತಿ. ಹಿಂದ ನಾವು ಫ್ಯೂಚರ್ನಾಗ ಏನ್ರ ಇದಕ್ಕೆ ಹಿಂದೂಸ್ತಾನ್ ಮಟ್ಗಾಡ ಅದನ್ನ ಹಾಕಿದ್ರೆ ಇದೊಂದಿರ್ಲಿ ಅಂತ ಹಾಕೈತಿ. ಈಚೆ ಕಡೆ ಬೆಡ್ ಪೈಪ್ ಪೇಂಟಿಂಗ್ ನಡಿಯಾಕತೈತಿ. ಹುಡ್ರು ರುಪಿಲೆ ಪೇಂಟ್ ಹಚ್ಚಾಕತ್ರ. ನಾವಂತೂ ಬಂಪರ್ ಮುಕ್ಕಳರ ಗಿಚ್ ರೆಡಿ ಮಾಡಿವಿ. ಹುಡ್ರು ತಿಂಡಿ ಮೇಲೆ ಪೇಂಟ್ ಹಚ್ಚಕತ್ತಾವು. ನಡುವೆ ಏನು ಬರ್ತೈತಿ ಅನ್ನೋದು ಸಬ್ಸ್ಕ್ರೈಬ್ ಮಾಡ್ರಿ ಫಸ್ಟ್, ಆಮೇಲೆ ಗೊತ್ತಾಗತ್ತೆ ನಿಮ್ಗೆ. ಈ ಸದ್ಯ ಹಿಂಗಾಗೈತಿ. ಇಲ್ಲೇ ಹೊಳ್ಳಿ ಈ ಕಡೆ ಬೆಡ್ ಪೈಪ್ ಪೇಂಟ್ ಆಗೈತಿ. ವೆಲ್ಡಿಂಗ್ ಮಾಡಿದ ಮ್ಯಾಗಲ್ದ ಒಂದು ಪೇಂಟ್ ಹಚ್ಬೇಕು. ಅದಾಗಿಂದ ನೀವು ಲುಕ್ ಸಿನಿಮ್ಯಾಟಿಕ್ ತೋರಿಸ್ತೀವಿ. ಕೆಲಸ ಮುಗಿದ ಫಸ್ಟ್ ಟೈಮ್ ಗಾಡಿ ಚಲೋ ಆಗೈತಿ, ಹಿಂದಕ್ಕೆ ಹೋಗುತ್ತೆ ಈಗ. ಬಿಡು ಹೊಳ್ಳಿ ದೋಸ್ತ. ಇವತ್ತಿ ಸತತ ನಾಲ್ಕನೇ ದಿನ ಇವತ್ತು ನಾವು ಟೈಗರ್ ಗಾಡಿ ಕೆಲಸ ಮಾಡಕತ್ತ. ನೀವು ಅನ್ಬೋದು ಒಂದು ಬಂಪರ್ ಮಾಡಕ್ ನಾಲ್ಕು ನಾಲ್ಕೈದು ದಿನ ತೊಗೊಂತೀರಪ್ಪ ಅಂತಂದು. ಇಲ್ಲ, ನಮ್ಮ ಗ್ಯಾರೇಜಿಗೆ ಬರೋ ಎಲ್ಲ ಪ್ರತಿಯೊಂದು ಗಾಡಿ ನಮ್ಮ ಸ್ವಂತ ಗಾಡಿ ಅನ್ನಂಗೆ ನಾವು ಕೆಲಸ ಮಾಡ್ತೀವಿ. ಅದಕ್ಕೆ ನಮ್ಗೆ ಟೈಮ್ ಹಿಡಿತೈತಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಒಂದೊಂದು ಕೆಲಸನ ಚೆಕ್ ಮಾಡ್ಬೇಕಾಗತ್ತ. ನೋಡ್ರಿ ಸೈಡ್ ಎಲ್ಲ ಈಗ ಡೈಲಾಗ್ ಬರೆಯಕತ್ತನ. ಹಿಂದೆ ಬೆಡ್ ಪೈಪ್ ಫಿಟ್ ಆಗೈತಿ. ಆಲ್ಮೋಸ್ಟ್ ಆಲ್ ನಮ್ಮ ಕೆಲಸ ಎಲ್ಲ ಮುಗ್ದೈತಿ. ಈಗ ಒಂದೇ ಪೇಂಟಿಂಗ್ ಕೆಲಸ. ಇಲ್ಲಿ ಬರ್ಸಿ ನೋಡ, ಬಜಾರ್ದಾಗ ಹಜಾರ್ ಗಾಡಿ ಇದ್ರ ಮುಂದೆ ಬರ್ರಿ ಇಲ್ಲಿ. ಈ ಕಡೆ ಸೋನಾಲಿಕಾ ಅನ್ನೋದು ಒಂದು ಬ್ರ್ಯಾಂಡ್ ಐತೆ ಅಂತ ಬರ್ಸಾಕತ್ತ ನಮ್ಮ ದೋಸ್ತ. ತಿಂಡಿ ಮೇಲೆ ಯಾರೆಲ್ಲ ಸಪೋರ್ಟ್ ಮಾಡ್ಬೇಕು ಇವಂಗ. ಈ ಕಡೆ ಟೈಗರ್ ಫಾರ್ಟಿ ಸೆವೆನ್ ಅನ್ನೋದು ಬ್ರ್ಯಾಂಡ್ ಐತಿ ಅಂತ ಬರ್ಯಾಕತೈತಿನ. ಕೆಲಸ ಮುಗಿಲ್ಲ. ನಮ್ಮ ಹೀರೋ ಮೇಸ್ತ್ರಿ ಬರ್ಯಾಕತ್ತಾನ. ಇಲ್ಲಿ ಮುಂದೆ ಗೊಂಡೆ ಪಂಡೆ ಕಟ್ಟ್ಯಾರ ಹುಡ್ರು ನೋಡ್ರಿ. ಹಿಂಗ ಫೈನಲ್ ಲುಕ್ ಹಿಂಗೈತಿ ಈಗ. ಗದಗ ಅಷ್ಟ ಅಲ್ಲ, ಕೊಪ್ಪಳ ಡಿಸ್ಟಿಕ್ನಾಗ ಇಂಥ ಬಂಪರ್ ಯಾರೂ ಮಾಡಿಲ್ಲ, ಯಾರ್ದು ಇಲ್ಲ. ಈ ಸದ್ಯ ಮೆಟ್ಟಿಗೆ ಗದಗ ಮತ್ತು ಕೊಪ್ಪಳದಾಗ ನಂಬರ್ ಒನ್ ಟ್ರೆಂಡಿಂಗ್ ಒಳಗೆ ಬಂಪರ್ ಇದೈತಿ. ಇಷ್ಟು ಹೆವಿ ಬಂಪರ್ ಯಾರೂ ಮಾಡಿಲ್ಲ ಅಂದಂಗೆ ಈಗೆಲ್ಲ ಇದು ನಮ್ಮ ಕೆಲಸ ಮುಗೀತು. ಸಿನಿಮ್ಯಾಟಿಕ್ ನೋಡ್ಕೊಂಬರ್ರಿ. ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಮಾತೇನಪ್ಪ ಅಂದ್ರೆ, ನಮ್ದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನಿಮ್ಮ ಸಪೋರ್ಟ್ ಬೇಕಾಗೈತಿ. ಎಲ್ಲರೂ ಕೇಳ್ತಿದ್ರಲ್ಲ ನಂದು ಬಂಪರ್ ಯಾವಾಗ ಕುಂದಿಸ್ತೀರಿ, ಬಂಪರ್ ಯಾವಾಗ ಕುಂದಿಸ್ತೀರಿ ಅಂತಂದು. ಅದಕ್ಕೆ ನಾನಲ್ಲ, ನಮ್ಮ ಬಾಸ್ ಉತ್ತರ ಕೊಡ್ತಾರೆ. ಮತ್ತೆ ಬರ್ತೀನಂತ.
ಇದೊಂದ್ಸಲಿ ದಯಮಾಡಿ ಕ್ಷಮೆ ಇರಲಿ. ಸೊ ಖಂಡಿತ, ಬಟ್ ಆದಷ್ಟು ಬೇಗ ನಿಮ್ಗಳಿಗೆ ಸಿಗ್ತೀನಿ ನಾನು. ಅದು ಯಾವಾಗ ಅಂತ ಹೇಳ್ತೀನಿ. ಸೊ ಅಲ್ಲಿವರೆಗೂ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ.